ನಮಸ್ಕಾರ, ನಾನು ಗಾಯತ್ರಿ ಸತ್ಯಶಿವ, Polali's Kitchen ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇವತ್ತು ಜನಪ್ರಿಯವಾಗಿರುವ ಗೋಳಿ ಬಜೆ ರೆಸಿಪಿಯನ್ನು ಮಾಡೋಣ. ಗೋಳಿ ಬಜೆ, ಮಂಗಳೂರು ಬಜೆ, mysore bonda ಹೀಗೆ ಹಲವು ಹೆಸರಿನಲ್ಲಿರುವ ಈ ತಿಂಡಿ ಈಗಿರುವಂತಹ ಕ್ಲೈಮ್ಯಾಟಿಗೆ ಪರ್ಫೆಕ್ಟ್ ಆಗಿರುವಂತಹ evening snacks recipe. ಬನ್ನಿ ನಾನಿದನ್ನು ಹೇಗೆ ಮಾಡಿದೆ ಅಂತ ನೋಡೋಣ. ಮೊದಲಿಗೆ ಒಂದು ದೊಡ್ಡದಾಗಿರುವಂತಹ ಮಿಕ್ಸಿಂಗ್ ಬೌಲನ್ನೇ ತಗೊಳ್ಳಿ. ಅದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕು. ಗೋಳಿ ಬಜೆ ಮೈದಾ ಹಿಟ್ಟಿನಲ್ಲಿ ಮಾಡಿದರೆ ಪರ್ಫೆಕ್ಟ್ ಆಗಿರುವ ಆ ಟೆಕ್ಸ್ಚರಲ್ಲಿ ಬರೋದು. 2 ಟೇಬಲ್ ಚಮಚದಷ್ಟು ಕಡಲೆ ಹಿಟ್ಟು ಹಾಕಿ, 2 ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 2 ಟೇಬಲ್ ಚಮಚ ಆಗುವಷ್ಟು ಸಕ್ಕರೆಯನ್ನು ಹಾಕಬೇಕು. ನಾನು ಸಕ್ಕರೆಯನ್ನು ಆಮೇಲೆ ಸೇರಿಸ್ಕೊಂಡಿದ್ದೇನೆ, ನೀವು ಈಗಲೇ ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ. 1 ಕಪ್ ಆಗುವಷ್ಟು ಸ್ವಲ್ಪ ಹುಳಿಯಾಗಿರುವಂತಹ ಮೊಸರನ್ನು ಬೀಟ್ ಮಾಡಿ ಹಾಕ್ತಾ ಇದ್ದೇನೆ. ಮೊಸರು ಸ್ವಲ್ಪ ಮಟ್ಟಿಗಾದರೂ ಹುಳಿ ಇರಲೇಬೇಕು. ಮೊಸರು ಹುಳಿ ಇಲ್ಲದಿದ್ದರೆ ಜಾಸ್ತಿ ಹೊತ್ತು ನೆನೆಸಬೇಕಾಗತ್ತೆ. ಮೊಸರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಬೇಕಿದ್ದಲ್ಲಿ ಮಾತ್ರ ನೀರು ಅಥವಾ ಮೊಸರನ್ನೇ ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ನೀರು ನಾನಿಲ್ಲಿ ಸೇರಿಸ್ಕೊಂಡೆ. 2 ಟೇಬಲ್ ಚಮಚ ಸಕ್ಕರೆಯನ್ನು ಈಗ ಹಾಕಿ ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಗೋಳಿ ಬಜೆ ಮಾಡುವಾಗ ಈ ಸ್ಟೆಪ್ ತುಂಬ ಇಂಪಾರ್ಟೆಂಟ್. ಒಂದೇ ಡೈರೆಕ್ಷನ್ನಲ್ಲಿ ಈ ರೀತಿಯಲ್ಲಿ ಕಲಿಸ್ತಾ ಹೋಗಿ 4ರಿಂದ 5 ನಿಮಿಷ ಹೀಗೆ ಕಲಿಸೋದ್ರಿಂದ ಹಿಟ್ಟು ಹಗುರವಾಗಿ ಬರುತ್ತೆ. ಹಿಟ್ಟು ಹಗುರವಾಗಿದ್ದರೆ ಮಾತ್ರ ಗೋಳಿ ಬಜೆ ಮಾಡಿದಾಗ ಒಳಗಡೆಯಿಂದ ಗೂಡು ಗೂಡಾಗಿ ಬರೋದಕ್ಕೆ ಸಹಾಯ ಆಗೋದು. ನೋಡಿ, ಕಲಸಿರುವಂತಹ ಮಿಶ್ರಣ ಈ ರೀತಿ ಫ್ಲಫಿಯಾಗಿ ಈ ಹದದಲ್ಲಿರಲಿ. ಮುಚ್ಚಳವನ್ನು ಮುಚ್ಚಿ 6 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡ್ತಾ ಇದ್ದೇನೆ. 6 ಗಂಟೆಯ ನಂತರ ಓಪನ್ ಮಾಡಿ ಪುನಃ ಸ್ಪೂನ್ನಿಂದ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ. ಅರ್ಧ ಚಮಚ ಜೀರಿಗೆ, 5 ಟೇಬಲ್ ಚಮಚ ಚಿಕ್ಕದಾಗಿ ಕಟ್ ಮಾಡಿರುವ ತೆಂಗಿನಕಾಯಿಯನ್ನು ಹಾಕಿ, 3 ಹಸಿಮೆಣಸಿನಕಾಯಿ ಹಾಗೂ ಸ್ವಲ್ಪ ಕರಿಬೇವು ಇವೆರಡನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೇನೆ. 1 ಇಂಚು ಶುಂಠಿಯನ್ನು ತುರಿದು ಹಾಕೊಳ್ತಾ ಇದ್ದೇನೆ. ಇವೆಲ್ಲವನ್ನು ಹಾಕಿ ಪುನಃ ಒಂದೆರಡು ನಿಮಿಷ ಈ ರೀತಿಯಲ್ಲೇ ಕಲಸಿ. ಪೂರ್ತಿಯಾಗಿ ಕಲಸ್ಕೊಂಡಾದ್ಮೇಲಿನ ಮಿಶ್ರಣ ಹೇಗಿರ್ಬೇಕು ಅಂದ್ರೆ, ಕೈಯನ್ನು ನೀರಪಸೆ ಮಾಡಿ ಹಿಟ್ಟನ್ನು ತೆಗೆದಾಗ ಎಲ್ಲೂ ಕಟ್ಟಾಗದೆ ನೀಟಾಗಿ ಕೆಳಗೆ ಬೀಳ್ಬೇಕು. ಈ ರೀತಿಯಲ್ಲಿ ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಳಿ. ಕೈಯಿಂದ ಪಿಂಚ್ ಮಾಡಿದಾಗ ಈಸಿಯಾಗಿ ಎಣ್ಣೆಗೆ ಬೀಳುವಂತಿದ್ರೆ ರೌಂಡ್ ಶೇಪ್ನಲ್ಲಿ ಗೋಳಿ ಬಜೆ ಸಿಗತ್ತೆ. ಎಣ್ಣೆಯನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಪ್ರತಿಯೊಂದು ಸಲ ಹಿಟ್ಟನ್ನು ತೆಗೆಯುವಾಗ ಕೈಯನ್ನು ನೀರಪಸೆ ಮಾಡಿ ತೆಗೆಯೋದ್ರಿಂದ ಈಸಿಯಾಗಿ ಎಣ್ಣೆಗೆ ಬಿಡ್ಬೋದು.
ಈ ರೀತಿ ಮಾಡೋದ್ರಿಂದ ಒಂದು ಹದಕ್ಕೆ ನಮಗೆ ರೌಂಡ್ ಶೇಪ್ನಲ್ಲಿ ಗೋಳಿ ಬಜೆ ಸಿಗತ್ತೆ. ಎಣ್ಣೆ ಎಷ್ಟು ಇಟ್ಟಿದ್ದೀರಿ ಅದಕ್ಕನುಗುಣವಾಗಿ ಎಣ್ಣೆಗೆ ಹಾಕಿ ಒಂದು 30 ಸೆಕೆಂಡ್ಸ್ ಆದ ನಂತರ ತಿರುವಿ ಹಾಕಿ ಒಂದಕ್ಕೊಂದು ಅಂಟ್ಕೊಂಡಿರುವಂತಹ ಗೋಳಿ ಬಜೆಯನ್ನು ಬಿಡಿಸೋದಕ್ಕೆ ಪ್ರಯತ್ನ ಪಡಿ. ಆವಾಗ ಆವಾಗ ತಿರುವಿ ಹಾಕಿ ಕಾಯಿಸಬೇಕು. ಹಾಗಿದ್ರೆ ಮಾತ್ರ ಎಲ್ಲ ಕಡೆ ಒಂದೇ ರೀತಿ ಕಲರ್ನಲ್ಲಿ ಬರೋದು. ಒಳ್ಳೆ ಹೊಂಬಣ್ಣ ಬರೋ ತನಕ ಫ್ರೈ ಮಾಡಿ ಎಣ್ಣೆಯಿಂದ ತೆಗೀರಿ. ಬಿಸಿ ಬಿಸಿ ಇರುವಾಗಲೇ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿ. ನಾನು ಪ್ಲೇನ್ ಆಗಿರುವ ಕಾಯಿ ಚಟ್ನಿ ಅಂದರೆ ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಎರಡೇ ಎರಡು ಎಲೆ ಕರಿಬೇವು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರುಬ್ಬಿ ಮಾಡಿರುವ ಕಾಯಿ ಚಟ್ನಿ ಇದು. ಇದರ ಜೊತೆ ಸರ್ವ್ ಮಾಡಿರುವುದು. ಗೋಳಿ ಬಜೆ ನೋಡಿ ಪರ್ಫೆಕ್ಟ್ ಆಗಿರುವ ಟೆಕ್ಸ್ಚರ್ನಲ್ಲಿ ಬಂದಿದೆ. ನೀವು ಕೂಡ ಹೀಗೆಯಾ ಗೋಳಿ ಬಜೆ ಮಾಡೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ Polali's Kitchen ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.